ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Spardhakendra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂತಹ Khelo India Games ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಗೇಮ್ ಜನವರಿ ಇಪ್ಪತ್ತ್ಮೂರರಂದು ನಡೆಯಿತು. ಮೊದಲ ಹಂತನೆಯ ಒಂದು Khelo India ವಿಂಟರ್ ಗೇಮ್ ನಡೆಯಿತು ಸ್ನೇಹಿತರೆ. ಆದ ಕಾರಣ ಈ ಒಂದು ವಿಡಿಯೋನ ತಂದಿದ್ದೇನೆ. ಸೊ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದಂತಹ ಪ್ರಶ್ನೆಗಳು ಎಮ್ ಸಿ ಕ್ಯೂ ಪ್ರಶ್ನೆಗಳಿರ್ತವೆ. ಹಾಗೆ Khelo India ವಿಂಟರ್ ಗೇಮ್ಸ್ ಬಗ್ಗೆ ಸಂಬಂಧಿಸಿದಂತಹ ಮಾಹಿತಿ ಇರ್ತದೆ. ಆದ ಕಾರಣ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ. Khelo India Games ಸ್ನೇಹಿತರೆ, Khelo India Games ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ Khelo India Games ಇಲ್ಲಿ ಮೂರು ರೀತಿಯಾದಂತಹ ಗೇಮ್ಸ್ಗಳು ಬರ್ತವೆ. ಅವು ಯಾವಪ್ಪ ಅಂತಂದರೆ Khelo India youth game, Khelo India university game ಹಾಗೆ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ಗಳಾಗಿರುತ್ತದೆ. ಸ್ನೇಹಿತರೆ, Khelo India ಯೂತ್ ಗೇಮ್ಸ್ ಇದು ಶಾಲಾ ಮತ್ತು ಕಾಲೇಜು ಮಟ್ಟದ ಆಟಗಾರರಿಗಾಗಿ ಇರ್ತಕ್ಕಂತಹ ಗೇಮ್. ಹಾಗೆ Khelo India ಯೂನಿವರ್ಸಿಟಿ ಗೇಮ್ ಇದು ವಿಶ್ವವಿದ್ಯಾಲಯ ಮಟ್ಟದ ಒಂದು ಆಟಗಾರರಿಗಾಗಿ ಇರ್ತಕ್ಕಂತಹ ಗೇಮ್ ಆಗಿರುತ್ತೆ. ಇನ್ನು ಖೇಲೋ ಇಂಡಿಯಾ ವಿಂಟರ್ ಗೇಮ್ ಇದು ಚಳಿಗಾಲದ ಒಂದು ಕ್ರೀಡೆಗಳಿಗಾಗಿ ಇರ್ತಕ್ಕಂತಹ ಒಂದು ಗೇಮ್. ಹಾಗೆ ಸ್ನೇಹಿತರೆ, Khelo India ಯೋಜನೆಯಡಿಯಲ್ಲಿ ಬರ್ತಕ್ಕಂತಹ Khelo India Games ಅಂದರೆ ಮೊದಲ ಬಾರಿಗೆ ನಡೆದಿರ್ತಕ್ಕಂತಹ ಖೇಲೋ ಇಂಡಿಯಾ ಗೇಮ್ಸ್ಗಳ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏಕೆಂದರೆ ಮುಂಬರುವ ಪರೀಕ್ಷೆಗಳಲ್ಲಿ ಈ ಒಂದು ಮೊದಲ ಬಾರಿಗೆ ನಡೆದಿರ್ತಕ್ಕಂತಹ ಖೇಲೋ ಇಂಡಿಯಾ ಗೇಮ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ, ಪ್ರಶ್ನೆಯನ್ನು ಕೇಳ್ಬೋದು. ಅದ so Khelo India youth games ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರ್ತದೆ. ಎಲ್ಲಿಯಪ್ಪ ಅಂತಂದರೆ ನವದೆಹಲಿ. ಹಾಗೆ ಮೊದಲ ಬಾರಿಗೆ Khelo India ಯೂನಿವರ್ಸಿಟಿ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಿರ್ತದೆ. ಇದು ಭುವನೇಶ್ವರದ ಒಂದು ಒಡಿಶಾದ ಒಂದು ಭುವನೇಶ್ವರದಲ್ಲಿ ನಡೆದಿರುತ್ತೆ. ಹಾಗೆ Khelo India ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತು ಇದು ಜಮ್ಮು ಮತ್ತು ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ನಡೆಯಲಾಗಿತ್ತು. ಸ್ನೇಹಿತರೆ, ಖೇಲೋ ಇಂಡಿಯಾ ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ನಾವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. Khelo India ಯೂತ್ ಗೇಮ್ ಇದು ಕೇಂದ್ರ ಕ್ರೀಡಾ ಸಚಿವ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರು ಲೇಹ್ನ ಎನ್ ಡಿ ಎಸ್ ಕ್ರೀಡಾಂಗಣದಲ್ಲಿ ಈ ಒಂದು ಖೇಲೋ ಇಂಡಿಯಾ ಗೇಮನ್ನು ಉದ್ಘಾಟಿಸಿದರು. ಹಾಗೆ ಈ ವರ್ಷ Khelo India ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದರ ಐದನೇ ಒಂದು ಆವೃತ್ತಿಯಾಗಿರುತ್ತೆ. ಹಾಗೆ ಇದು ಎಲ್ಲಿ ನಡೆಯುತ್ತೆ ಅಂದರೆ ಲೇಹ್ ಮತ್ತು ಗುಲ್ಮಾರ್ಗ್ನಲ್ಲಿ ಈ ಒಂದು ಎರಡು ಹಂತದಲ್ಲಿ ನಡೆಯುತ್ತದೆ.
ಹಾಗೆ ಮೊದಲನೇ ಹಂತ ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳು ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಿತು. ಹಾಗೆ ಇದು ಲಡಾಖ್ನ ಲೇಹ್ನಲ್ಲಿ ನಡೆಸಲಾಗುತ್ತೆ ನಡೆಸಲಾಗಿತು. ಹಾಗೆ ಸ್ನೇಹಿತರೆ, ಈ ಒಂದು ಎರಡನೇ ಹಂತ ಎಲ್ಲಿ ನಡೆಯುತ್ತಪ್ಪ ಅಂತಂದರೆ ಜಮ್ಮು ಮತ್ತು ಕಾಶ್ಮೀರ ಗುಲ್ಮಾರ್ಗ್ನಲ್ಲಿ ನಡೆಯುತ್ತದೆ. ಇದು ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಇಂಪಾರ್ಟೆಂಟ್ ಸ್ನೇಹಿತರೆ. Khelo India ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮಸ್ಕಟ್ ಯಾವುದಪ್ಪ ಅಂತಂದರೆ ಹಿಮಚಿರತೆ. ಸೊ ಶಿನ್ ಎ ಶೇ ಅಂತಂದು ಹೇಳ್ತೇವೆ, ಶಾನ್. ಈ ಕ್ರೀಡಾಂಗಣದಲ್ಲಿ ಹನ್ನೆರಡು ನೂರಕ್ಕೂ ಹೆಚ್ಚು ಒಂದು ಸ್ಪರ್ಧಿಗಳು ಭಾಗವಹಿಸಿ ವಹಿಸಲಿದ್ದಾರೆ ಸ್ನೇಹಿತರೆ. ಹಾಗೆ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ, ಭಾರತೀಯ ಕ್ರೀಡಾ ಪ್ರಾಧಿಕಾರ, ರಾಷ್ಟ್ರೀಯ ಕ್ರೀಡಾ ಒಕ್ಕೂಟ ಮತ್ತು ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಈ ಒಂದು ಆಟಗಳ ತಾಂತ್ರಿಕ ಕಾರ್ಯಾಚರಣೆಗಳ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಲಾಗುವುದು. ಹಾಗೆ ಸ್ನೇಹಿತರೆ, ಎಮ್ ಸಿ ಕ್ಯೂಸ್ ಅಂದರೆ Khelo India ವಿಂಟರ್ ಗೇಮ್ಸ್ಗಳ ಬಗ್ಗೆ ಒಂದು ಸ್ವಲ್ಪ ಎಮ್ ಸಿ ಕ್ಯೂಸ್ನನ್ನು ತಿಳಿದುಕೊಳ್ಳೋಣ. ಯಾಕಂದರೆ ಮುಂಬರುವ ಪರೀಕ್ಷೆಗಳಲ್ಲಿ ಎಮ್ ಸಿ ಕ್ಯೂಸ್ನೇ ಕೇಳೋದು. ಆದ ಕಾರಣ ಎಮ್ ಸಿ ಕ್ಯೂಸ್ ಯಾವ ರೀತಿ ಕೇಳಬಹುದು ಮತ್ತು ಇಂಪಾರ್ಟೆಂಟ್ ಎಮ್ ಸಿ ಕ್ಯೂಸ್ಗಳನ್ನು ನಾನು ಇಲ್ಲಿ ತಂದಿದ್ದೇನೆ. ಹಾಗೆ ಸ್ನೇಹಿತರೆ, ಮೊದಲ ಎಮ್ ಸಿ ಕ್ಯೂ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲ ಪ್ರಶ್ನೆ, Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯುತ್ತದೆ? ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಸೊ ಇದು ಎಲ್ಲಿ ನಡೆಯುತ್ತಪ್ಪ ಅಂತಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಲಡಾಖ್ ಮತ್ತು Jammu Kashmir. Khelo India winter game ಎರಡು ಸಾವಿರದ ಇಪ್ಪತ್ತೈದನ್ನು ಲಡಾಖ್ ಮತ್ತು ಜಮ್ಮು ಕಾಶ್ಮೀರ ವಿವಿಧ ಸ್ಥಳಗಳಲ್ಲಿ ಎರಡು ಹಂತಗಳಲ್ಲಿ ನಡೆಸಲಾಗುತ್ತದೆ. ಮೊದಲನೇ ಹಂತದಲ್ಲಿ ಲಡಾಖ್ನ ಲಡಾಖ್ನಲ್ಲಿ ಜನವರಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಈ ಒಂದು ಎರಡು ಸ್ಪರ್ಧೆಗಳನ್ನು ಆಯೋಜಿಸಿದೆ. ಹಾಗೆ ಎರಡನೇ ಹಂತದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಈ ಒಂದು ನಾಲ್ಕು ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತದೆ. ಅವು ಯಾವ್ಯಾವ ಅಂತ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ವಿಡಿಯೋವನ್ನು ಪೌಸ್ ಮಾಡಿ ಓದ್ಕೊಳ್ಳಿ. ಹಾಗೆ Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮೊದಲ ಹಂತದ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಥವಾ ಯು ಟಿ ಅಂದರೆ ಕೇಂದ್ರಾಡಳಿತ ಪ್ರದೇಶ ಮೊದಲ ಸ್ಥಾನದಲ್ಲಿದೆ? ಇಂಪಾರ್ಟೆಂಟ್ ಸ್ನೇಹಿತರೆ ಇದು ಕೂಡ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಲಡಾಖ್. ಸ್ನೇಹಿತರೆ, ಇಲ್ಲಿ ನೀವು ವಿನ್ನರ್ಸ್ಗಳ ಒಂದು ಪಟ್ಟಿಯನ್ನು ನೋಡ್ಬೋದು. ಸೊ ಮೊದಲನೇ ಸ್ಥಾನದಲ್ಲಿ ಲಡಾಖ್ ಇದ್ದರೆ, ಎರಡನೇ ಸ್ಥಾನದಲ್ಲಿ ತಮಿಳುನಾಡು, ಮೂರನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ನಾಲ್ಕನೇ ಸ್ಥಾನದಲ್ಲಿ ತೆಲಂಗಾಣ, ಹಾಗೆ ಐದನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯವಿದೆ.
ಎರಡು ಸಾವಿರದ ಇಪ್ಪತ್ತೈದರ ಒಂದು Khelo India ವಿಂಟರ್ ಗೇಮ್ಸ್ ಯಾವ ಒಂದು ಆವೃತ್ತಿ ಆಯೋಜಿಸಲಾಗಿದೆ? ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಒಂದು Khelo India ವಿಂಟರ್ ಗೇಮ್ ಒಂದು ಎಷ್ಟನೇ ಆವೃತ್ತಿಯಾಗಿದೆ? ಇದು ಕೂಡ ಇಂಪಾರ್ಟೆಂಟು ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಐದನೇ ಆವೃತ್ತಿಯಾಗಿರುತ್ತೆ. ಹಾಗೆ ಸ್ನೇಹಿತರೆ, Khelo India ವಿಂಟರ್ ಗೇಮ್ ಆಯೋಜಿಸಿದವರು ಸ್ನೇಹಿತರೆ, ಮೊದಲ ಆವೃತ್ತಿಯನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಅಂದರೆ ಗುಲ್ಮಾರ್ಗದಲ್ಲಿ ನಡೆಸಲಾಗುತ್ತದೆ. ಪ್ರಥಮ ಸ್ಥಾನವನ್ನು ಯಾರು ಪಡೆದಿರ್ತಾರಪ್ಪ ಅಂತಂದರೆ ಜಮ್ಮು ಮತ್ತು ಕಾಶ್ಮೀರ. ಹಾಗೆ ಎರಡನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಕೂಡ ಜಮ್ಮು ಕಾಶ್ಮೀರದಲ್ಲೇ. ಹಾಗೆ ಪ್ರಥಮ ಸ್ಥಾನ ಯಾರಪ್ಪ ಅಂದರೆ ಜಮ್ಮು ಮತ್ತು ಕಾಶ್ಮೀರ. ಹಾಗೆ ಮೂರನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೇಮ್ ಅದೇ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿರುತ್ತದೆ. ಹಾಗೆ ಪ್ರಥಮ ಸ್ಥಾನವನ್ನು ಜಮ್ಮು ಮತ್ತು ಕಾಶ್ಮೀರ ಪಡೆದಿರುತ್ತೆ. ಇನ್ನು ನಾಲ್ಕನೇ ಆವೃತ್ತಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಯ ನಡೆಯಲಾಗಿದೆ. ಹಾಗೆ ಇದು ಮೊದಲನೇ ಸ್ಥಾನವನ್ನು ಯಾರು ಪಡೆದಿದ್ದಾರಪ್ಪ ಅಂದರೆ ಭಾರತೀಯ ಸೇನೆ. ಈ ಒಂದು ಆವೃತ್ತಿ ಐದನೇ ಆವೃತ್ತಿಯಾಗಿದೆ. ಮೊದಲ ಹಂತದಲ್ಲಿ ಈ ಒಂದು ಲಡಾಖ್ ಮೊದ ಪ್ರಥಮ ಸ್ಥಾನವನ್ನು ಪಡೆದಿದೆ. Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಕ್ರೀಡೆಗಳನ್ನು ಸೇರಿಸಲಾಗಿದೆ? ಇಂಪಾರ್ಟೆಂಟು ಸ್ನೇಹಿತರೆ ಇದು ಕೂಡ. ಸೊ ಎಷ್ಟು ಗೇಮ್ಸ್ಗಳಿದಾವೆ ಅಂದರೆ ಟೋಟಲಾಗಿ ಆರು. ಆಪ್ಷನ್ ಬಿ ಸರಿಯಾದ ಉತ್ತರ. ಅವುಗಳು ಯಾವುವು ಅಂತ ತಿಳಿದುಕೊಳ್ಳೋಣ ನಾವಿಲ್ಲಿ. Ice hockey, ice skating, snowboarding, alpine skiing, ಹಾಗೆ ನೋರ್ಡಿಕ್ ಸ್ಕೀಯಿಂಗ್ ಮತ್ತು ski mountaineering. Khelo India winter game ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐಸ್ ಹಾಕಿ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಇಂಪಾರ್ಟೆಂಟ್ ಸ್ನೇಹಿತರೆ, ಐಸ್ ಹಾಕಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಒಂದು ತಂಡ ಯಾವುದಪ್ಪ ಅಂತಂದರೆ ಭಾರತೀಯ ಸೇನೆಯಾಗಿರುತ್ತೆ. Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ್ಕಟ್ ಯಾವುದು? ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ತೈದರ ಖೇಲೋ ಇಂಡಿಯಾದ ಒಂದು ವಿಂಟರ್ ಗೇಮ್ಸ್ನ ಮಾಸ್ಕಟ್ ಯಾವುದಪ್ಪ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಚಿರತೆ, ಶಿನ್ ಎ she ಅಂತ ಹೇಳ್ತೇವೆ. Khelo India ವಿಂಟರ್ ಗೇಮ್ ಎರಡು ಸಾವಿರದ ಇಪ್ಪತ್ತೈದನ ಮೊದಲ ಹಂತದ ಒಂದು ಮೊದಲ ಹಂತ ಉದ್ಘಾಟಿಸಲಾಯಿತು. ಎಲ್ಲಿ ಉದ್ಘಾಟಿಸಲಾಯಿತು ಸ್ನೇಹಿತರೆ? ಸೊ ಮೊದಲನೇ ಹಂತ ಎಲ್ಲಿ ಉದ್ಘಾಟಿಸಲಾಯಿತು ಅಂದರೆ ಇದಕ್ಕೆ ಸರಿಯಾದ ಉತ್ತರ option B N D S stadium Leh ಲಡಾಖ್ನಲ್ಲಿ ನಡೆಸಲಾಗುತ್ತೆ. ಸೊ ಈ ಬಾರಿ ಎರಡು ಸ್ಥಳಗಳ ಸ್ಥಳಗಳಲ್ಲಿ ಈ ಒಂದು Khelo India ವಿಂಟರ್ ಗೇಮ್ ನಡೆಸಲಾಗುತ್ತದೆ. ಎಲ್ಲಿ ಅಂದರೆ ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ನಲ್ಲಿ. ಇಂಪಾರ್ಟೆಂಟು. Khelo India ವಿಂಟರ್ ಗೇಮ್ಸ್ನ ಮೊದಲ ಆವೃತ್ತಿ ಯಾವಾಗ ನಡೆಯಿತು? ಸೊ ಮೊದಲ ಆವೃತ್ತಿ ಯಾವಾಗ ನಡೆಯುತ್ತಪ್ಪ ಅಂತಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ತು.
ಹಾಗೆ Khelo India ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ತಂಡಗಳು ಭಾಗವಹಿಸಲಿವೆ? ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.